ಹಸಿ ತರಕಾರಿಗಳ ಸೇವನೆ ಯಾರು ಮಾಡಬಾರ್ದು, ಅದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ ಈ ವಿಡಿಯೋದಲ್ಲಿ. ನಿಮ್ಮ ಜಠರ, ನಿಮ್ಮ ಸ್ಪ್ಲೀನು ವೀಕ್ ಇತ್ತು, ದುರ್ಬಲ ಇತ್ತು ಅಂತಂದ್ರೆ ನಿಮಗೆ ಹಸಿ ತರಕಾರಿಗಳು ಒಳ್ಳೆಯದಲ್ಲ. ಸೊ ನನ್ನ ಜಠರ, ನನ್ನ ಸ್ಪ್ಲೀನು ದುರ್ಬಲ ಇದೆ ಅನ್ನುವ ಲಕ್ಷಣಗಳೇನು, ಅದು ಹೆಂಗೆ ಗೊತ್ತಾಗುತ್ತೆ ನಮಗೆ ವೀಕ್ ಇದೆ ಅಂತ? ಒಂದು, ಚೆನ್ನಾಗಿ ಹಸಿವೆ ಆಗದೇ ಇರುವುದು, ಅಥವಾ ಅಜೀರ್ಣದ ಸಮಸ್ಯೆ, ತಿಂದ ಮೇಲೆ ಆಹಾರ ಚೆನ್ನಾಗಿ ಜೀರ್ಣ ಆಗುವುದಿಲ್ಲ, ನನಗೆ ಸುಸ್ತಾಗುತ್ತೆ, ಆಯಾಸ ಆಗುತ್ತೆ, ಎಲ್ಲ ಆಹಾರವನ್ನು ಸೇವನೆ ಮಾಡ್ತೀನಿ ಆದರೂ ಕೂಡ ನನ್ನಲ್ಲಿ ಪೌಷ್ಟಿಕಾಂಶಗಳ ಕೊರತೆ ಇದೆ, ತೂಕ ಕಡಿಮೆ ಆಗ್ತಾ ಇದೆ, ತಿಂದಿರುವ ಆಹಾರ ರಸ ರಕ್ತ ಮಾಂಸವಾಗಿ ಕನ್ವರ್ಟ್ ಆಗ್ತಾ ಇಲ್ಲ, ಟ್ರಾನ್ಸ್ಫಾರ್ಮ್ ಆಗ್ತಾ ಇಲ್ಲ. ಅದು ಸ್ಪ್ಲೀನ್ ವೀಕ್ ಇದ್ದಾಗ ಆ ಕೆಲಸ ಚೆನ್ನಾಗಿ ದೇಹದಲ್ಲಿ ಆಗುವುದಿಲ್ಲ. ಜಠರ ವೀಕ್ ಇದ್ದಾಗ ತಿಂದಿರುವ ಆಹಾರ ಮೇಲೆ ಬರುತ್ತೆ, ರಿಫ್ಲಕ್ಸ್ ಆಗುತ್ತೆ, ಹೊಟ್ಟೆಯಲ್ಲಿರುವ ಆಸಿಡ್ ಕೂಡ ಮೇಲೆ ಬರುತ್ತೆ. ಇದು ದುರ್ಬಲ ಜಠರದ ಲಕ್ಷಣಗಳು. ಸೊ ಮೋಷನ್ ಕ್ಲಿಯರ್ ಆಗೋದಿಲ್ಲ, constipation ಆಗುತ್ತೆ. ಯಾಕಂದ್ರೆ ಜಠರ ವೀಕ್ ಆದಾಗ, ನಿಮ್ಮ ಸ್ಪ್ಲೀನ್ ವೀಕ್ ಆದಾಗ ಕೆಳಮುಖವಾಗಿ ಹರಿಯುವ ಎನರ್ಜಿ ಕೂಡ ನಿಮ್ದು ವೀಕ್ ಇರುತ್ತೆ. ಸೊ ಅವಾಗ ಮೋಷನ್ ಕ್ಲಿಯರ್ ಆಗೋದಿಲ್ಲ. ಸೊ ನಿಮ್ಮಲ್ಲಿ ಈ ಲಕ್ಷಣಗಳಿತ್ತು, ಇದ್ರ ಜೊತೆ ನಿಮ್ಮ ದೇಹ ಕೋಲ್ಡ್ ಇತ್ತು, ದೇಹದಲ್ಲಿ ವಾಟರ್ ರಿಟೆನ್ಷನ್ ಆಗ್ತಾ ಇದೆ, ದೇಹ ತಂಪಿದೆ, ಅಥವಾ ಕೈಕಾಲು ಜೋಮ್ ಬರ್ತಾ ಇದೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತಾ ಇಲ್ಲ, ಇದರಲ್ಲಿ ಯಾವುದೇ ಲಕ್ಷಣಗಳು ನಿಮ್ಮಲ್ಲಿ ಇದ್ದಾಗ ನೀವು ಹಸಿ ತರಕಾರಿಗಳ ಸೇವನೆಯನ್ನ ಮಾಡಬೇಡಿ, ಅದು ನಿಮಗೆ ಒಳ್ಳೆಯದಲ್ಲ. ನಿಮ್ಮ ಕೈಕಾಲು ಜೋಮ್ ಬರ್ತಾ ಇದೆ ಅಂದ್ರೆ ರಕ್ತದ ಪರಿಚಲನೆ ಚೆನ್ನಾಗಿ ಆಗ್ತಾ ಇಲ್ಲ. ಅಂತಹವರು ಈಗ ನರಗಳ ದೌರ್ಬಲ್ಯ ಯಾರಿಗಿರುತ್ತೆ ಅವರು ಹಸಿ ತರಕಾರಿಗಳ ಸೇವನೆಯನ್ನ ಮಾಡಬಾರ್ದು. ನೀವು ಬೇಯಿಸಿರುವ ತರಕಾರಿಗಳ ಸೇವನೆಯನ್ನ ಮಾಡಿ. ಯಾವುದೇ ತರಕಾರಿ ಬಿಡು ಅಂತ ನಾನು ಹೇಳ್ತಾ ಇಲ್ಲ, ಅದನ್ನ ಬೇಯಿಸ್ಕೊಂಡು ತಿನ್ನಿ, ಹಸಿದನ್ನ ತಿನ್ನಕ್ ಹೋಗ್ಬೇಡಿ. ನಿಮ್ಮ ಜಠರ ದುರ್ಬಲ ಇತ್ತು, ನಿಮ್ಮ ಸ್ಪ್ಲೀನ್ ಚೆನ್ನಾಗಿ ಕೆಲಸ ಮಾಡ್ತಾ ಇರಲಿಲ್ಲ, ನಿಮ್ಮಲ್ಲಿ ಈ ನರಗಳ ದೌರ್ಬಲ್ಯ ಇತ್ತು, ಕೈಕಾಲು ಜೋಮ್ ಬರ್ತಾ ಇದೆ, ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇಲ್ಲ, ದೇಹದಲ್ಲಿ ಜನರಲಿ ಕೋಲ್ಡ್ ಸಿಂಪ್ಟಮ್ಸ್ಗಳಿದೆ ಅಂದಾಗ ನೀವು ಹಸಿ ತರಕಾರಿಗಳನ್ನ ತಿನ್ಬೇಡಿ. ನೀವು ತಿನ್ಬೇಕು ಅಂತ ನೀವು ಇಚ್ಛೆ ಪಟ್ರೆ ಅದನ್ನ ಬೇಕಾದ್ರೆ ಬೇಸಿಗೆಯ ಸಮಯದಲ್ಲಿ ಬೇಕಾದ್ರೆ ತಿನ್ನಿ, ಅದು ಮಧ್ಯಾಹ್ನದ ಹೊತ್ತಿಗೆ. ಸೊ ಸಾಯಂಕಾಲ ತಿನ್ನಕ್ಕೆ ಹೋಗಬೇಡಿ. ಇನ್ನು ಮಳೆಗಾಲ ಚಳಿಗಾಲದಲ್ಲಿ ಆ ಹಸಿ ತರಕಾರಿಗಳನ್ನ ಈ ಸಿಂಪ್ಟಮ್ಸ್ಗಳಿರೋರು ಅವಾಯ್ಡ್ ಮಾಡಿದಷ್ಟು ನಿಮಗೆ ಒಳ್ಳೆಯದು. ಇನ್ನು ಮುಂದಿನ ವಿಡಿಯೋದಲ್ಲಿ ಆ ದುರ್ಬಲ ಜಠರ ಮತ್ತೆ ವೀಕ್ ಸ್ಪ್ಲೀನ್ ಇದ್ದಾಗ ಅದನ್ನ ಸರಿಪಡಿಸ್ಕೊಳ್ಳೋದು ಹೇಗೆ ಅಂತ ಹೇಳಿ ನಾನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಎಲ್ಲರ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.